ಈ ಸ್ಫೂರ್ತಿ ಹತ್ತೋದ್ಲು. ನನ್ನ ಫ್ರೆಂಡ್ಸ್ ಬರ್ತಾರೆ ಕಣಮ್ಮ, ಅದನ್ನ ಮಾಡಮ್ಮ ಇದನ್ನ ಮಾಡಮ್ಮ ಅಂತ ಹೇಳಿಳು. ಅವಳು ಹೇಳ್ದಂಗೆ ಎಲ್ಲ ಮಾಡಿಕ್ಕಿದ್ದೀನಿ. ಅವಳು ಇನ್ನ ನಾಪತ್ತೆಲ್ಲ ಎತ್ತೋದ್ಲು ಈ ಹುಡುಗಿ. ಆಮೇಲೆ ಆ ಫ್ರೆಂಡ್ಸ್ಗಳು ಬಂದಾಗ ಈ ಹುಡುಗಿ ಇಲ್ದಿದ್ರೆ ಈ ಹುಡುಗಿ ಎತ್ತೋತೋ ಯಾವ ಕತೆನೋ. ಅಮ್ಮ, ಎಲ್ಲ ರೆಡಿ ಮಾಡಿದ್ಯಾ ಅಮ್ಮ? ನನ್ನ ಫ್ರೆಂಡ್ಸ್ ಇನ್ನೇನು ಬಂದ್ಬಿಡ್ತಾರೆ, ಎಲ್ಲ ರೆಡಿ ಆಯ್ತಾ? ಹ್ಞೂ ಕಣಮ್ಮ ಸ್ಫೂರ್ತಿ, ಎಲ್ಲ ರೆಡಿ ಆಗೈತಿ. ಕೋಳಿ ಸಾರು, ಬಿರಿಯಾನಿ, ಕಬಾಬು, ಫ್ರೈ ಎಲ್ಲ ಮಾಡಿದೀನಿ ಕಣಮ್ಮ. ಎಲ್ಲ ಇದಾರಂತ ನಿನ್ನ ಫ್ರೆಂಡ್ಸು? ಅಮ್ಮ, ಇಲ್ಲೇ ಇದಾರಂತೆ, ಇನ್ನೇನು ಬರ್ತಾರೆ, ಇನ್ನೊಂದು 5 ನಿಮಿಷದಲ್ಲಿ ಬರ್ತೀವಿ ಅಂತ ಹೇಳಿದ್ರು. ಹ್ಞೂ ಸರಿ ಕಣಮ್ಮ, ಹಂಗಾರೆ ಎಲ್ಲನ ಈರುಳ್ಳಿ ಪರುಳ್ಳಿ ಹಚ್ಚಿ ಕೆಂಪಿನ ಬತ್ತಿದಂಗೆ ಪಾಪ ಹಸಿ ಕೆಂಪು ಬಂದಿರ್ತವೆ, ಉಂಬ್ಲಿ. ಸ್ಫೂರ್ತಿ, ಹಾಯ್ ಸ್ಫೂರ್ತಿ. ಹಾಯ್ ಕಣ್ರೆ, ಈಗ ಬಂದ್ರ? ಸರಿ ಬನ್ನಿ. ನೋಡಿ, ಇವರೇ ನಮ್ಮಮ್ಮ. ಹಾಯ್ ಆಂಟಿ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಹ್ಞೂ ಕಣ್ರಮ್ಮ, ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಸ್ಫೂರ್ತಿ, ಅವ್ರಿಗೆಲ್ಲ ಕುಡಿಯಕ್ ನೀರ್ ಕೊಡಪ್ಪ. ಹ್ಞೂ ಬರ್ರಿ ಒಳಕ್ಕೆ. ಅಮ್ಮ, ಅವ್ರು ನೀರ್ ಕುಡಿಯೋದೇನು ಬೇಡ, ಒಂದೇ ಸರಿ ಊಟ ಮಾಡ್ಬಿಡ್ಲಿ. ಏಯ್, ಎಲ್ರೂ ನಡೀರಿ, ಊಟ ಬಿಸಿ ಬಿಸಿ ಆಗಿದೆ. ನಮ್ಮ ಅಮ್ಮಗೆ ಹೇಳಿ ಚಿಕನ್ ಸಾಂಬಾರು, ಫ್ರೈ, ಕಬಾಬ್, ಬಿರಿಯಾನಿ ಎಲ್ಲ ಮಾಡಿಸಿದೀನಿ. ನಡೀರಿ, ಊಟ ಮಾಡಿ ಒಂದೇ ಸರಿ. ಏ, ಅದೆಲ್ಲ ಯಾಕೆ ಮಾಡ್ಸಕ್ ಹೋದೆ ಸ್ಫೂರ್ತಿ? ನಾವು ಸುಮ್ಮನೆ ನಿಮ್ಮ ಮನೆ ಮತ್ತೆ ನಿಮ್ಮ ಅಪ್ಪ ಅಮ್ಮನ್ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ನೀನ್ ನೋಡಿದ್ರೆ ಈ ತರ ಎಲ್ಲ ಮಾಡಿಸ್ಬಿಟ್ಟಿದ್ಯಾ. ಯಾಕೆಲ್ಲ ರಿಸ್ಕ್ ತಗೊಳೋದಕ್ಕೆ ಹೋದೆ ಹೇಳು ನೀನು? ಏಯ್, ನೀವು ಅಪರೂಪಕ್ಕೆ ನಮ್ಮ ಮನೆಗೆ ಬಂದಿದ್ದೀರಾ, ನಾವು ಹಾಗೆ ಹೆಂಗ್ ಕಳ್ಸೋದಕ್ಕಾಗುತ್ತೆ ಹೇಳು? ಅಮ್ಮ ನಡಿಯಮ್ಮ ನೀನು, ಎಲ್ರಿಗೂ ಊಟಕ್ಕೆ ಇಡುವಂತೆ. ಏಯ್ ನಡೀರಿ ಎಲ್ಲ. ಏ ಸ್ಫೂರ್ತಿ, ಇಲ್ಲೇ ಚೆನ್ನಾಗಿದೆ, ಇಲ್ಲೇ ನೆಲದ ಮೇಲೆ ಕುತ್ಕೊಂಡು ಎಲ್ಲ ಊಟ ಮಾಡೋಣ ಕಣೆ, ಚೆನ್ನಾಗಿರುತ್ತೆ. ಸುತ್ತಲೂ ಕುತ್ಕೊಂಡು ಮಾತಾಡ್ಕೊಂಡು ಊಟ ಮಾಡಿದ್ರೆ ಏನೋ ಒಂಥರ ಮಜಾ ಇರುತ್ತೆ. ಹ್ಞೂ ಕಣೆ ಸ್ಫೂರ್ತಿ, ಪ್ಲೀಸ್ ಎಲ್ಲರೂ ಇಲ್ಲೇ ಊಟ ಮಾಡೋಣ. ನೆಲದ ಮೇಲೆ ಕುತ್ಕೊಂಡು ಮಾತಾಡ್ಕೊಂಡು ಹರಟೆ ಉಟ್ಕೊಂಡು ಊಟ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಪ್ಲೀಸ್ ಕಣೆ ಆಂಟಿ, ಇಲ್ಲೇ ಇಟ್ಬಿಡಿ ಆಂಟಿ ಊಟಕ್ಕೆ, ಇಲ್ಲೇ ಊಟ ಮಾಡ್ತೀವಿ. ರೀ ಎಲ್ಲ ಕುಕ್ಕಡ್ರಿ, ಇಕ್ತೀನಿ ಕುಕ್ಕಡ್ರಿ. ಹೇ, ಹೇಗಿದೆ ಊಟ? ಯಾರೋ ಏನೇ ಹೇಳ್ತೆ ತಿಂತಿದ್ದೀರಲ್ಲ, ಹೇಗಿದ್ರೆ ಊಟ? ತುಂಬಾ ಚೆನ್ನಾಗಿದೆ ಸ್ಫೂರ್ತಿ. ನಮ್ಮ ಮಮ್ಮಿ ಯಾವತ್ತೂ ಈ ರೀತಿ ಎಲ್ಲ ಅಡುಗೆ ಮಾಡಿಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ನಿಮ್ಮಮ್ಮ. ಹ್ಞೂ ಕಣೆ ಸ್ಫೂರ್ತಿ, ನಮ್ಮನೇಲೂ ಅಷ್ಟೇ ಇಷ್ಟು ಚೆನ್ನಾಗಿ ಎಂದೂ ಇರಲಿಲ್ಲ ಊಟ, ಅಷ್ಟು ಚೆನ್ನಾಗಿದೆ. ಆಂಟಿ, ನೀವು ತುಂಬಾ ಚೆನ್ನಾಗಿ ಅಡುಗೆ ಮಾಡಿದ್ದೀರಾ ಆಂಟಿ, ಸೂಪರ್ ಆಂಟಿ ನೀವು. ಹ್ಞೂ ಆಂಟಿ, ನಮ್ಮನೇಲೂ ಅಷ್ಟೇ ಇಷ್ಟು ಚಂದವಾಗಿ ಎಂದೂ ಅಡುಗೆ ಇರಲಿಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ದೀರಾ ಆಂಟಿ, ಸೂಪರ್ ಆಂಟಿ ನೀವು. ಸ್ಫೂರ್ತಿ, ನೀವು ಯಾವಾಗಲೂ ಹೇಳ್ತಾ ಇದ್ದೆ ನಿಮ್ಮ ಅಮ್ಮ ತುಂಬಾ ಚೆನ್ನಾಗಿ ಅಡುಗೆ ಮಾಡ್ತಾರೆ ಅಂತ. ಹಾಗೆ ಅವಾಗ ಅವಾಗ ನೀನು ಟಿಫನ್ ಬಾಕ್ಸ್ ಕೂಡ ನಮಗೆಲ್ಲ ಕೊಡ್ತಾ ಇದ್ದೆ. ನಮಗೆ ತುಂಬಾ ಇಷ್ಟ ಆಗ್ತಾ ಇತ್ತು ನಿಮ್ಮ ಮಮ್ಮಿ ಮಾಡ್ತಾ ಇದ್ದಿದ್ದು. ಈಗ ಮನೆಗೆ ಬಂದು ಅದು ನಾನ್ ವೆಜ್ ತಿಂತಾ ಇರೋದು ತುಂಬಾನೇ ಖುಷಿ ಕೊಡ್ತಾ ಇದೆ ಸ್ಫೂರ್ತಿ. Thank you ಸ್ಫೂರ್ತಿ, ಇಷ್ಟು ಒಳ್ಳೆ ಊಟನ ನಮಗೆಲ್ಲ ಹಾಕಿಸ್ತಾ ಇದೆಯಲ್ಲ, thank you so much. ಹ್ಞೂ ಸ್ಫೂರ್ತಿ, ನಮಗಂತೂ ತುಂಬಾ ಖುಷಿ ಆಗ್ತಾ ಇದೆ, ನಿಮ್ಮಮ್ಮ ತುಂಬಾ ಚೆನ್ನಾಗಿ ಅಡುಗೆ ಮಾಡಿದ್ದಾರೆ ಆಂಟಿ. ನಮಗಂತೂ ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ ಹೇಳ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಆಂಟಿ.
ಹ್ಞೂ ಸ್ಫೂರ್ತಿ, ನನಗೂ ಕೂಡ ತುಂಬಾ ಖುಷಿಯಾಯಿತು. ನಾನು ಅಜ್ಜಿ ಮನೇಲಿರೋದು. ನಮ್ಮ ಅಜ್ಜಿ ಕೂಡ ಇಷ್ಟು ಚೆನ್ನಾಗಿ ಎಂದೂ ಅಡುಗೆ ಮಾಡಿರಲಿಲ್ಲ ಆಂಟಿ. Thanks aunty, ತುಂಬ thanks.
ನಮ್ಮೆಲ್ರಿಗೂ ತುಂಬಾ ಇಷ್ಟ ಆಯ್ತು ಆಂಟಿ. ಹೆಂಗ ಕಣ್ರವ, ನೀವೆಲ್ಲ ಹೊಟ್ಟೆ ತುಂಬ ಉಂಡ್ರೆ ನಂಗೆ ಅಷ್ಟೇ ಸಾಕು. ಹ್ಞೂ ಸರಿ ಸರಿ, ಇನ್ನೇನೇನು ಬೇಕು ಎಲ್ಲ ಕೇಳಿ ಖುಷ್ಕೊಂಡು ನೋಡ್ರಿ, ನಾಚಿಕೆ ಬೇಡ್ರಿ. ಏನು ಬೇಡ ಆಂಟಿ, ನಾಚಿಕೆ ಯಾಕೆ? ನೀವು ತುಂಬ ಧಾರಾಳ ಅಂತ ಗೊತ್ತಾಗ್ತಾ ಇದೆ. ನಾವೇ ಬೇಕಾದ್ರೆ ಬಡಿಸ್ಕೊಂಡು ಊಟ ಮಾಡ್ತೀವಿ, ನೀವೇನು ಚಿಂತೆ ಮಾಡಬೇಡಿ. ನಾವು ಹೊಟ್ಟೆ ತುಂಬಾನೇ ತಿಂತೀವಿ. ಇಷ್ಟು ಚೆನ್ನಾಗಿರೋ ಊಟ ಅರ್ಧ ಬರ್ಧ ತಿನ್ನೋದಕ್ಕಾಗುತ್ತಾ? ನೀನು ಚೆನ್ನಾಗೇ ಹೇಳಿದೆ ಕಣೆ. ಸರಿ ಕಣ್ರವ್ವ, ಹೊಟ್ಟೆ ತುಂಬ ಉಂಡ್ರಿ. ನಾನು ನಿಮ್ಮ ಬೇಡನಲ್ಲ, ಇದೆಲ್ಲ ಮಾಡಿರೋದು ನಿಮ್ಗೇನ. ನಿಮ್ಗೆ ಯೋಟ್ ಬೇಕಾ ಆಟ ಕೇಳಿ ಇಕ್ಕುಷ್ಕೊಂಡು ಉಂಡ್ರಿ.
ಆಂಟಿ, ಇದನ್ನೆಲ್ಲ ನೀವು ಒಲೆಯಲ್ಲಿ ಮಾಡಿದ್ದೀರಾ? ಹಂಗೆ ಹಾಗೆ ಮಿಕ್ಸಿಗೆ ಹಾಕ್ತೆ ಇದೇನೋ ರುಬ್ಬಕೊಂಡಿರುತ್ತಂತಲ್ಲ, ಅದರಲ್ಲಿ ಅರ್ದು ಮಾಡಿದ್ದೀರಾ ಆಂಟಿ ನೀವು ಇದನ್ನೆಲ್ಲ?
ಹ್ಞೂ ಕಣಮ್ಮ, ಈ ಕುಕ್ಕರ್ ನಿಕ್ಕರು ಅಂತ ಕುಕ್ಕರಾಗ ಮಾಡಿರೆಲ್ಲ ಚೆನ್ನಾಗಾಗಲ್ಲ ಸಾರು. ಹ್ಞೂ, ಒಲೆ ಮೇಲೆ ತಪ್ಲೆಗೆ ಮಾಡಿರೋದು. ಆಮೇಲೆ ಮಿಕ್ಸಿಗೆ ಹಾಕಿಲ್ಲ, ಖಾರ ಹರಿಯ ಗುಣ್ಣಗೆ ರುಬ್ಬಿ ಮಾಡಿರೋದು. ಅದಕ್ಕೆ ಈ ಪಾಟಿ ಚೆನ್ನಾಗಿರೋದು. ಹ್ಞೂ, ನಿಮ್ಮ ಮನೆಗೆ ಅಂದ್ರೆ ನಿಮ್ಮ ಅಮ್ಮಯ್ಯರು ಕುಕ್ಕರ್ಗೆ ಹಾಕ್ತಾರೆ, ಆಮೇಲೆ ಮಿಕ್ಸಿಗೆ ರುಬ್ತಾರೆ. ನಾನು ಹಂಗೆ ಮಾಡಲ್ಲ, ಮಿಕ್ಸಿಗೂ ಹಾಕಲ್ಲ, ಕುಕ್ಕರ್ಗೂ ಹಾಕಲ್ಲ. ಹ್ಞೂ, ಗುಂಡಾಗ ರುಬ್ತೀನಿ, ಒಲೆ ಮ್ಯಾಕೆ ಇಕ್ತೀನಿ. ಅದಕ್ಕೆ ಇಂಥ ಚೆನ್ನಾಗೈತಿ. ಹ್ಞೂ ಸರಿ, ಹೊಟ್ಟೆ ತುಂಬ ಇಕ್ಕಿಸ್ಕೊಂಡು ಉಂಡ್ರಿ, ನಾಚಿಕೆ ಬೇಡ್ರಿ. ಹ್ಞೂ, ಅದಕ್ಕೆ ಅನ್ಸುತ್ತೆ ಆಂಟಿ ಇಷ್ಟೊಂದು ಚೆನ್ನಾಗಿರೋದು ಅಡುಗೆ. ನಿಮ್ಮ ಅಡುಗೆ ಅಂತ ತುಂಬ ಸೂಪರ್ ಆಗಿದೆ ಆಂಟಿ. ಹ್ಞೂ ಕಣ್ರವ, ಹಳೆ ಕಾಲದ್ದು ಅದಕ್ಕೆ ಹೇಳೋದು. ಹ್ಞೂ, ಓಲ್ಡ್ is gold ಅಂತ ಹೇಳ್ತಾರಂತಲ್ಲ, ಅದಕ್ಕೆ ಹಳೆ ಕಾಲದ ಪದ್ಧತಿನೇ ಪಾಲಿಸ್ಕೊಂಬಂದ್ರೆ ಆರೋಗ್ಯನೂ ಚೆನ್ನಾಗಿರ್ತೈತೆ, ಊಟನೂ ಚೆನ್ನಾಗಿರ್ತೈತೆ. ಸರಿ ಸರಿ, ಹೊಟ್ಟೆ ತುಂಬ ಉಣ್ರಿ. ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳು ಬೇಕಂದರೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.